Kaveri Kannada medium ಇಂದಿನ ಸಂಚಿಕೆಯಲ್ಲಿ, ಇಲ್ಲ ನಾನು ಊಟ ಮಾಡಲ್ಲ, ಇವರು ನಮ್ಮಪ್ಪ ಅಲ್ವೇ ಅಲ್ಲ, ಮಿಂಚು ಏನು ಹೇಳ್ತಿದ್ದೀಯಮ್ಮ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಅವತ್ತು ಇವರು ಬಂದಾಗ ಪೋಸ್ಟ್ ಆಫೀಸಿಗೆ ಕಳಿಸಿದಾಗ ಪೋಸ್ಟ್ ಆಫೀಸ್ ದಾರಿನೇ ಗೊತ್ತಿಲ್ಲ ಇವರಿಗೆ. ನಾನು ಕರ್ಕೊಂಡೋದೆ, ಅಲ್ಲಿ ಪೋಸ್ಟ್ ಆಫೀಸ್ ಒಳಗಡೆ ಹೋಗಿ ಇಂಗ್ಲೀಷಲ್ಲಿ ಸಹಿ ಮಾಡಿದ್ದಾರೆ. ಅಲ್ಲಿ ನನಗೆ ಅನುಮಾನ ಬಂತು. ಮತ್ತು ಎಲ್ಲದನ್ನು ಕೇಳಿಸ್ಕೊಂಡಿದ್ದೀನಿ ನಾನು, ಆಸ್ಪತ್ರೆಯಲ್ಲಿ ಇವರಿಬ್ಬರು ಮಾತಾಡಿರೋದನ್ನು ಎಲ್ಲದನ್ನು ಕೇಳಿಸ್ಕೊಂಡಿದ್ದೀನಿ, ಕಾವೇರಿ ಟೀಚರ್ ಮತ್ತು ಇವರು ಮಾತಾಡಿದ್ದನ್ನು. ಇವರು ನಮ್ಮಪ್ಪ ಅಲ್ವೇ ಅಲ್ಲ ಅಮ್ಮ ಅಂತ ಹೇಳ್ತಾರೆ ಮಿಂಚು. ಲಲಿತಮ್ಮ ಅವರು, ನನಗೂ ಅನುಮಾನ ಬಂದಿದೆ, ಇವನ ನಡವಳಿಕೆ ನಾನು ಅರ್ಜುನ್ ಅರ್ಜುನ್ ಅಂತ ಕರೆದ್ರೂ ತಿರುಗು ನೋಡಲಿಲ್ಲ, ಜಾಸ್ತಿ ಮಾತಾಡ್ತಾ ಇಲ್ಲ. ಯಾಕೆ ಅವತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಬರದೇ ಇದ್ದರೂ ಕೂಡ ನಾನು ಅಲ್ಲಿ ತಳ್ಳಿದ್ನಲ್ಲ, ಆಗ ಯಾರನ್ನ ಕಾಪಾಡಿದ್ರು ನಿಮ್ಮನ್ನು? ನಮ್ಮಪ್ಪ ಆದರೆ ಈಜ್ಕೊಂಡು ಬರ್ತಿದ್ರು, ಅವತ್ತು ನಿಮಗೆ ಕಾವೇರಿ ಟೀಚರ್ ನಿಮ್ಮನ್ನು ಕಾಪಾಡಿದ್ರು ಅಂತ ಹೇಳ್ತಾರೆ. ಏ ಅಲ್ವಮ್ಮ, ಇವರೇ ನಿಮ್ಮ ಅಪ್ಪ ಅಮ್ಮ ಅಂತ ಕಾವೇರಿ ಟೀಚರ್ ಹೇಳ್ತಾರೆ. ಇಲ್ಲ, ಇವರು ನಮ್ಮಪ್ಪ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಮಿಂಚು ಹೇಳ್ತಾಳೆ. ಅರ್ಜುನ್ ನೋಡ್ತಾ ಇರ್ತಾನೆ, ಅಂದರೆ ಅಗಸ್ತ್ಯ ಅಗಸ್ತ್ಯ ನೋಡ್ತಾ ಇರ್ತಾನೆ ಮಿಂಚನ್ನ. ಮಿಂಚು, ಇಲ್ಲಮ್ಮ ನಾನೇ ನಿಮ್ಮಪ್ಪ ಅಮ್ಮ ಅಂತ ಅಗಸ್ತ್ಯ ಹೇಳ್ತಾನೆ. ಇಲ್ಲ, ನೀ ನಮ್ಮಪ್ಪ ಅಲ್ವೇ ಅಲ್ಲ ಅಂತ ಮಿಂಚು ಹೇಳ್ತಾರೆ. ನಿತ್ಯ ಕೂಡ, ನಮ್ಮ ಅಣ್ಣ ಆಗಿದ್ದರೆ ಅವತ್ತು ರೌಡಿಗಳಿಗೆ ಅಷ್ಟು ಧೈರ್ಯವಾಗಿ ಹೊಡಿತಾನೇ ಇರಲಿಲ್ಲ, ನನಗೂ ಆವಾಗ ಡೌಟ್ ಬಂದಿದೆ, ಆದರೆ ನೀವು ಕೆಟ್ಟವರಲ್ಲ ಒಳ್ಳೆಯವರೇ ಅಂತ ಹೇಳ್ತಾರೆ. ನನಗೂ ಸಂದೇಹ ಬಂದಿದೆ, ಅರ್ಜುನ್ ಅರ್ಜುನ್ ಅಂತ ಕರೆದ್ರು ನೀನು ಜಾಸ್ತಿ ಮಾತಾಡ್ತಾ ಇಲ್ಲ, ನನಗೂ ನಾನು ಕರುಣ ಬಳ್ಳಿ ನನಗೆ ಗೊತ್ತಾಗುತ್ತೆ ನೀನು ಅರ್ಜುನ್ ಅಲ್ಲ ಅಂತ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಅಗಸ್ತ್ಯ, ಇಲ್ಲ ಅಮ್ಮ ನಾನೇ ನಿನ್ನ ಮಗ ಅಮ್ಮ ಅರ್ಜುನ್ ಅಂತ ಹೇಳ್ತಾನೆ. ಹಾಗಿದ್ರೆ ಲಲಿತಮ್ಮ ಅವರು, ಇಲ್ಲ ನನ್ನ ಅರ್ಜುನ್ ಎಲ್ಲಿದ್ದಾನೆ, ಏನು ಮಾಡಿದ್ದೀರಾ ನೀವು ಅಂತ ಲಲಿತಮ್ಮ ಅವರು ಕೇಳ್ತಾರೆ. ಇಲ್ಲಮ್ಮ ಇಲ್ಲ, ನಾನೇ ಅರ್ಜುನಮ್ಮ ಅಂತ ಅಗಸ್ತ್ಯ ಹೇಳ್ತಾನೆ. ಹೇಳಿ, ನಿಜ ಹೇಳಿ, ನೀವು ಒಳ್ಳೆಯವರೇ, ಯಾಕೆ ಈ ರೀತಿ ನಾಟಕ ಮಾಡ್ತಾ ಇದ್ದೀರಾ ಇಬ್ಬರು? ಅವತ್ತು ಮಿಂಚುಗೆ ದುಡ್ಡು ಬೇಕಾಗಿದ್ದಾಗ ನಲವತ್ತು ಸಾವಿರ ಅವರ ತಾಳಿ ಸರನ ಅಡವಿಟ್ಟು ಕೊಟ್ಟಿದ್ದು ನನಗೆ ಗೊತ್ತಿದೆ, ಆದರೂ ನಾನು ಸುಮ್ಮನೆ ಇದ್ದೆ, ನಿನಗೆ ಮದುವೆನೇ ಆಗಿಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಅವತ್ತು ತಾಳಿ ಸರನೇ ಅಡವಿಟ್ಟಿದ್ದು ನನಗೆ ಗೊತ್ತಾಗಿದೆ, ದಯವಿಟ್ಟು ಹೇಳಿ ನನ್ನ ಮಗ ಎಲ್ಲಿದ್ದಾನಂತ ಹೇಳಪ್ಪ, ನೀನು ಹೇಳಪ್ಪ ಅಂತ ಲಲಿತಮ್ಮ ಅವರು ಅಗಸ್ತ್ಯ ಅವರ ಕಾಲನ್ನು ಹಿಡ್ಕೊಳ್ತಾರೆ. ಅಮ್ಮ ದಯವಿಟ್ಟು ಎದ್ದೇಳಿ, ಅಮ್ಮ ದಯವಿಟ್ಟು ಎದ್ದೇಳಿ ಅಂತ ಹೇಳ್ತಾರೆ. ನಿಜ ಹೇಳ್ತೀನಿ ಎದ್ದೇಳಿ ಅಂತ ಹೇಳಿದಾಗ, ಇಲ್ಲ ಅರ್ಜುನ್ ಇನ್ನು ಇಲ್ಲ ಅಂತ ಹೇಳಿದಾಗ ಲಲಿತಮ್ಮ ಅವರು ಮೂರ್ಛೆ ಹೋಗ್ತಾರೆ. ಕಾವೇರಿ ಅವರು ಅವರನ್ನು ಹೋಗಿ ಹಿಡ್ಕೊಳ್ತಾರೆ. ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ನಂತರ ಕಾವೇರಿ ಅವರು ಕಥೆ ರೂಪದಲ್ಲಿ ಎಲ್ಲವನ್ನು ಹೇಳ್ತಾರೆ. ಮೊದಲಿಂದನೂ ಹೇಳ್ತಾರೆ, ನಾನು ಗರ್ಭಿಣಿಯಾಗಿದ್ದಾಗ ನಮ್ಮ ಅಗಸ್ತ್ಯ ಸರ್ಗೆ ಹೇಳಬೇಕು ಅಂತ ನಾನು ಬೆಟ್ಟಕ್ಕೆ ಕರ್ಕೊಂಡು ಹೋಗೋ ಹೊತ್ತಿನಲ್ಲಿ ಅರ್ಜುನ್ ಅವರು ಅಗಸ್ತ್ಯ ಅವರ ಸ್ಥಾನದಲ್ಲಿದ್ದರು, ನನಗೂ ಗೊತ್ತಾಗಲಿಲ್ಲ, ಎಲ್ಲವನ್ನೂ ಹೇಳಿದ್ದೆ. ಆದರೆ ಖುಷಿ ಪಡೋ ಹಂತದಲ್ಲಿ ಇದ್ದಾಗ ಅವರು ಬೆಟ್ಟದಿಂದ ತಳ್ಳಿದ್ರು. ಇಲ್ಲ, ನೀ ಸುಳ್ಳು ಹೇಳ್ತಾ ಇದೆಯಾ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಇಲ್ಲ ಅಮ್ಮ, ಇದೇ ಸತ್ಯ. ನಂತರ ಅವರು ಅರ್ಜುನ್ ಯಾರ್ದೋ ಮಾತಿಗೆ ಮರಳಾಗಿ ಬಂದಿದ್ರು, ಆದರೆ ಮಿಂಚು ಅವರ ಚಿಕಿತ್ಸೆಗೆ ಹಣದ ಅವಶ್ಯಕತೆ ಇರೋದ್ರಿಂದ ಅವರು ಬಂದಿದ್ರು ಅಂತ ಗೊತ್ತಾಯಿತು. ಆದರೆ ಅವರು ಎಲ್ಲವನ್ನೂ ಹೇಳೋ ಸ್ಥಿತಿಯಲ್ಲಿ ಒಳ್ಳೆತನ ಗೊತ್ತಾಗುವಷ್ಟರಲ್ಲಿ ಅವರು ಪ್ರಾಣನೇ ಕಳ್ಕೊಂಡಿದ್ರು. ನಮ್ಮ ಅದು ನಮ್ಮ ಪ್ರಾಣವನ್ನು ಉಳ್ಸೋಕೆ ಹೋಗಿ ಅವರು ಪ್ರಾಣವನ್ನು ಕಳ್ಕೊಂಡ್ರು. ಅವ್ರು ಹೇಳಿದ್ರು, ಅವರು ಮಾತು ಕೊಟ್ಟಿದ್ದಾರೆ, ಆ ಮಾತಿನ ರೂಪಾಂತರ ನಾವು ಇಲ್ಲಿಗೆ ಬಂದಿದ್ವಿ ಅಂತ ಅಗಸ್ತ್ಯ ಮತ್ತು ಕಾವೇರಿ ಅವರು ಹೇಳ್ತಾರೆ. ನನ್ನ ಮಗ ಅರ್ಜುನ್ ಜೀವಂತವಾಗಿದ್ದಾನೆ, ಅವನು ದುಬೈಯಲ್ಲಿದ್ದಾನೆ, ಅವನು ಕೆಲಸ ಮಾಡ್ತಾ ಇದ್ದಾನೆ ಅಂತ ಲಲಿತಮ್ಮ ಅವ್ರು ಹೇಳ್ತಾರೆ. ಇಲ್ಲ ಅಮ್ಮ, ಅರ್ಜುನ್ ಇಲ್ಲ, ಅವನು ಮಾತು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿರೋದು. ಹಾಗಂತ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು, ನಾವು ಮಾತಿಗೋಸ್ಕರ ಬಂದಿದ್ದಂತ ಅಲ್ಲ, ಇಲ್ಲಿ ತಾಯಿ ಪ್ರೀತಿ, ತಂಗಿ ಪ್ರೀತಿ, ಮಗಳು ಪ್ರೀತಿ ಎಲ್ಲ ಸಿಕ್ಕಿದೆ ಅಂತ ಹೇಳಿ ಅಗಸ್ತ್ಯ ಅವರು ಮಂಡಿ ಊರಿ ಕೂತ್ಕೊಳ್ತಾರೆ. ಬಾ ಅಮ್ಮ ಬಾ ಅಂತ ಮಿಂಚುನ ಕರೆದಾಗ ಮಿಂಚು ಓಡಿ ಬಂದು ತಬ್ಕೊಳ್ತಾಳೆ. ಎಲ್ಲವನ್ನೂ ಹೇಳಿದ್ದು ಮಿಂಚುನೇ. ನಂತರ ಹೌದು, ನೀನು ಯಾರು, ನಿನ್ನ ಹೆಸರೇನು ಅಂತ ಲಲಿತಮ್ಮ ಅವರು ಅಗಸ್ತ್ಯಂಗೆ ಕೇಳಿದಾಗ ಅರ್ಜುನ್ ಅಂತ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ.